ನಮಸ್ಕಾರ ಸ್ನೇಹಿತರೆ, ಆ, ನಾನು ಪುರುಷೋತ್ತಮ್ ಅಂತೇಳಿ ನಿಮ್ಗೆಲ್ಲ ಗೊತ್ತಿರೋ ಹಂಗೇನೆ. ಸೊ ನಮ್ಮ ಜೊತೆ ಇವತ್ತು ವೆಂಕಟೇಶ್ ಅಣ್ಣ ಇದ್ದಾರೆ, ಮತ್ತೆ ಆ, ಕೃಷ್ಣಪ್ಪ, ಡಾಕ್ಟರ್ ಕೃಷ್ಣಪ್ಪ ಇದ್ದಾರೆ. ಸೊ ಅವರು ಇವತ್ತು ನಾವು ಆನೇಕಲ್ನ ತಾಲೂಕು ಪಂಚಾಯತಿ ಆವರಣದಲ್ಲಿ ಆ, ಇದ್ದೀವಿ. ಬಹಳ ಮುಖ್ಯವಾಗಿ ಇವತ್ತು ಇಲ್ಲಿ ಅಂಬೇಡ್ಕರ್ ಅವರ ಆ, ಪ್ರತಿಮೆ ಅನಾವರಣ ಆಗುತ್ತೆ. ಕೃಷ್ಣಪ್ಪ ಅವ್ರನ್ನ ಕುರಿತು ಕೆಲವೊಂದು ವಿಷಯಗಳನ್ನ ಮಾತಾಡೋಣ. ಓವರ್ ಟು ವೆಂಕಟೇಶಣ್ಣ.
ಅಧ್ಯಕ್ಷರೇ, ತಾಲೂಕ್ ಪಂಚಾಯತಿ ಸಭಾಂಗಣದಲ್ಲಿ ಅಂಬೇಡ್ಕರ್ ಪ್ರತಿಮೆಯನ್ನು ಇಡೋದಕ್ಕೆ ನಿಮಗೆ ಯಾರು ಸ್ಫೂರ್ತಿ ಕೊಟ್ಟಿದ್ದು? ಬಾಬಾ ಸಾಹೇಬರ ಪ್ರತಿಮೆ ನೀಡೋಕ್ಕೆ ನಿಮಗೆ ಯಾರ್ಯಾರು ಇದಕ್ಕೆ ಸ್ಫೂರ್ತಿ ಇದ್ದಾರೆ ಬೆನ್ನೆಲುಬಾಗಿ?
ನಾವು ಪ್ಯಾಂಟು, ಶರ್ಟು, ಶೂಟು, ಬೂಟ್ ಹಾಕಬೇಕಾದ್ರೆ ಅವರು ಕಾರಣ ಆಗಿದ್ದಾರೆ. ಏನು ಇವತ್ತಿನ ದಿನ ಈ ಸಮಾಜ ಸಮಾಜದಲ್ಲಿ ಎಲ್ರಿಗೂ ಬದುಕಲು ಹಕ್ಕಿದೆ ಅಂದ್ಬಿಟ್ಟು ಸುದೀರ್ಘವನ್ನು ಆಲೋಚನೆ ಮಾಡಿ ಕಾನೂನು ಬರ್ಕೊಟ್ರು. ಆ ಕಾನೂನು ಅಡಿಯಲ್ಲಿ ಇವತ್ತು ನಾವೆಲ್ಲ ಪ್ರಾಣಿ ಪಕ್ಷದ ಯಾವ ಥರ ಬದುಕಲು ಹಕ್ಕಿದೆ ಅದೇ ರೀತಿ ನಾವು ಸಹ ಇವತ್ತು ಬದುಕ್ತಾ ಇದ್ದೀರಿ. ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ನಾವು ಯಾಕೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಲಿ ಇಡಬೇಕಂದ್ರೆ ಅವ್ರು ಹಾಕಿರ್ತಕ್ಕಂಥ ದಾರಿ, ಅವ್ರು ನಡೆದಂಥ ದಾರಿ, ಕಷ್ಟ ಸುಖಗಳನ್ನು ಸ್ಪಂದಿಸಂಥ ದಾರಿ ನಮಗೆಲ್ಲ ಇವತ್ತು ನಮ್ಮ ಮಾರ್ಗದರ್ಶನ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಲಿ ಇಡಲು ನಮ್ಮ ಸಂಘಟನೆಯಿಂದ ಒಂದು ತೀರ್ಮಾನ ಮಾಡ್ಕೊಂಡಿದ್ದಾರೆ.
ಮತ್ತೆ ಈಗ ಈ ಅನುಮತಿಗೆ ಯಾರಾದರೂ ತೊಡಕುಗಳಾಯ್ತಾ? ಇದು ನಿರಾಯಾಸವಾಗಿ ಸಿಗ್ತಾ?
ಅಂಬೇಡ್ಕರ್ ಪುತ್ಲಿ ಅನುಮತಿ ಈಗ ತಾಲೂಕು ಪಂಚಾಯತಿ ಇ ಒ ಮಂಜುನಾಥ್ ಅವರು ನಾವು ಒಂದು ಮನವಿಯನ್ನು ಕೊಡ್ತೀವಿ. ಆ ಮನವಿ ಮೇರೆಗೆ ಅವರು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತಿನ ದಿನ ಅನ್ನ ತಿಂತಾ ಇದ್ವಿ. ಅವರಿಂದ ಇವತ್ತು ನನಗೆ ಉದ್ಯೋಗ ಸಿಕ್ಕಿದೆ, ಅವನ್ನೆಲ್ಲ ಮರೆಯೋಕ್ಕಾಗಲ್ಲ. ನೀವೊಂದು ಸಂಘಟನೆಯಿಂದ ಒಂದು ಮೆಮೊರಮ್ ಒಂದು ಒಂದು ಅರ್ಜಿಯನ್ನು ಕೊಡಿ, ನಾನು ಅದನ್ನ ಸರ್ಕಾರ ಮಟ್ಟಕ್ಕೆ ತಂದು ಅದು ನಾನು ಅನುಮತಿ ನೀನು ತಗೊಡ್ತೀನಿ ಹೇಳಿದರು. ಅದೇ ರೀತಿ ನಾವು ಸಂಘಟನೆ ವತಿಯಿಂದ ಒಂದು ಮನವಿಯನ್ನು ಕೊಟ್ಟರೆ ಆ ಮನವಿ ಮುಖಾಂತರ ಅವರು ನಮ್ಗೆ ಸ್ಪಂದಿಸಿ ಅವ್ರ ಸರ್ಕಾರದಿಂದ ನಮಗೊಂದು ಅನುಮತಿ ಕೊಟ್ಟಿದ್ದಾರೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ಇದೆ, ಸರ್ಕಾರದಿಂದ ಏನೋ ಸಹಾಯಧನ ಸಿಕ್ಕಿದೆಯಾ? ಇಲ್ಲ ನೀವು ವೈಯಕ್ತಿಕವಾಗಿ ನೀವು ಈಗ ಯಾರಾದರೂ ಸಹಾಯ ನೀಡಿದಾರಾ? ಇಲ್ಲ ನೀವು ವೈಯಕ್ತಿಕವಾಗಿ ದುಡ್ಡನ್ನು ಖರ್ಚು ಮಾಡಿದ್ರ? ಇದರ ಒಟ್ಟು ಅಂದಾಜು ವೆಚ್ಚ ಎಷ್ಟು?
ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದರು, ನನ್ನ ಮೂರ್ತಿ ಪೂಜೆ ಮತ್ತು ನನ್ನ ಕಾರ್ಯಕ್ರಮ ಮಾಡಬೇಕಾದ್ರೆ ನೀವು ಚಂದ ಎತ್ತೋದಾಗಲಿ ಮತ್ತು ಇನ್ನೊಂದು ಆಪ್ತ ವಸೂಲು ಮಾಡೋದಾಗಲಿ ಮಾಡಬಾರ್ದು. ನಿಮ್ಮ ಛಲ ತಾಕತ್ತು, ನಿಮ್ಮ ಛಲವಿದ್ದರೆ ನನ್ನ ಹೋರಾಟ ರಥವನ್ನು ಎಳ್ಕೊಂಬನ್ನಿ, ಇಲ್ಲವಾದರೆ ಅಲ್ಲೇ ಬಿಡಿ ಹೇಳಿದರು ಸಾಹೇಬರು. ಅದರಿಂದ ನಾನು ವೈಯಕ್ತಿಕವಾಗಿ ನನ್ನ ಸಂಘಟನೆ ವತಿಯಿಂದ ನಾವು ಒಂದು ಹತ್ತತ್ರ ಒಂದು ಎಪ್ಪತ್ತೈದು ಎಂಬತ್ತು ಲಕ್ಷ ಖರ್ಚು ವೆಚ್ಚ ಆಗುತ್ತೆ. ನಾನು ಕೈಯಿಂದನೇ ಸಂಘಟನೆ ಮಾಡ್ತಾಯಿದ್ದೀನಿ.
ಅಧ್ಯಕ್ಷರೇ, ಇಲ್ಲಿ ಪುತ್ಥಳಿ ಅನಾವರಣ ಮಾಡ್ತೀರಿ. ಇದಕ್ಕೆ ನೀವು ಸರ್ಕಾರದಿಂದ ನಿಯೋಜನೆ ನಿಯೋಜನೆ ಮಾಡಿದ ಯಾರು ಅಧಿಕ ಅಧಿಕಾರಿಗಳು ಬರ್ತಾರಾ, ಇಲ್ಲ ಜನಪ್ರತಿನಿಧಿಗಳು ಬರ್ತಾರೆ, ಯಾರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾರೆ?
ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಲಿ ನಿರ್ಮಾಣಕ್ಕಾಗಿ ಈಗಾಗಲೇ ಮಾನ್ಯ ಜನಪ್ರಿಯ ಶಾಸಕರಾದ ಬಿ ಶಿವಣ್ಣ ಸಾಹೇಬರು ಬರ್ತಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಇವತ್ತು ಈ ಪುತ್ಲಿ ಇಡೋಕೆ ಅವರು ಕಾರಣಕರ್ತ ಆಗಿರ್ತಾರೆ. ಈ ಪುತ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಲಿ ಇಡಬೇಕಾದ್ರೆ ಖರ್ಚು ವೆಚ್ಚಗಳು ಸುಮಾರು ಪುತ್ಲಿ ಖರ್ಚು ವೆಚ್ಚ ಹದಿನೈದು ಲಕ್ಷ ರೂಪಾಯಿ ಇದೆ. ಹದಿನೈದು ಈಗಾಗಲೇ ಬಾಬಾ ಸಾಹೇಬ್ ಮಣ್ಣು ಮತ್ತು ಸಿಮೆಂಟ್ದೆಲ್ಲ ಕಂಚು ವಿಗ್ರಹ ನಾವು ಈಗಾಗಲೇ ಅಡ್ವಾನ್ಸ್ ಎಲ್ಲ ಕೊಟ್ಟು ಈಗಾಗಲೇ ಪುತ್ಲಿ ರೆಡಿಯಾಗಿದೆ. ಪುತ್ಲಿ ಈಗಾಗಲೇ ಬಣ್ಣ ಇದು ಮಾಡ್ತಾಯಿದ್ದಾರೆ, ಪಾಲಿಶ್ ಹೊಡಿತಾರೆ ಪುತ್ಲಿಗೆ. ಪುತ್ಲಿ ಇಪ್ಪತ್ತೆಂಟನೇ ತಾರೀಕು ನೈಟು ಬರ್ತಾಯಿದೆ. ಹದಿನೈದು ಲಕ್ಷ ರೂಪಾಯಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಲಿ ಕಂಚಿನ ವಿಗ್ರಹ.
ಈ ಕಾರ್ಯಕ್ರಮ ಉದ್ಘಾಟನೆಗೆ ಜನಪ್ರಿಯ ಶಾಸಕರು ಬರ್ತೀರಿ ಅಂತ ಹೇಳಿದ್ರೆ ಸಚಿವರು ಮತ್ತೆ ಅಧಿಕಾರಿಗಳು ಯಾರಾದರೂ ಬರ್ತಾರಾ, ಇಲ್ಲ ಸಂಘಟನೆಯಿಂದ ಎಷ್ಟು ಜನ ಸೇರ್ಕೊಂಡಿರಿ? ಮತ್ತೆ ಸಂಘಟನೆ ಪೂರ್ವಕವಾಗಿ ಎಲ್ಲರಿಗೂ ಊಟದ ವ್ಯವಸ್ಥೆ ಎಲ್ಲನೂ ಮಾಡಿದರೆ ಮತ್ತೆ ಕಾ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಏನಾದ್ರು ಇದೆಯಾ?
ನಮ್ಮ ಅಂಬೇಡ್ಕರ್ ಯುವಕ ಸಂಘ ರಾಜ್ಯ ಸಮಿತಿ ವತಿಯಿಂದ ಈಗಾಗಲೇ ಹದಿನೈದು ಸಾವಿರದ ಮೇಲೆ ನಿರೀಕ್ಷೆ ಇದೆ, ಬರುವ ಸಾಧ್ಯತೆ ಇದೆ. ಈ ಕಾರ್ಯಕ್ರಮಕ್ಕೆ ಈಗಾಗಲೇ ಹೆಸರಾಂತ ಕವಿ, ಆಂಧ್ರದ ಹೆಸರಾಂತ ಕವಿ ಗದ್ದರ್ ಅವರ ಸುಪುತ್ರಿ ವೆನ್ನಲ ಗದ್ದರು, ಗದ್ದರವರ ಸಹೋದರ ಗೊರಂಟಿ ವೆಂಕಣ್ಣ ಮತ್ತು ಇತ್ತೀಚೆಗೆ ಹೆಸರುವಾಸಿಯಾಗಿರ್ತಕ್ಕಂಥ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರಾದ ರೇಲಾರ ಗಂಗಾ ಅಂದ್ಬಿಟ್ಟು ಕಲಾವಿದೆ ಆಕೆ ಸಹ ಬರ್ತಾರೆ. ಅನೇಕ ಕಲಾವಿದರು ಸಹ ಬರ್ತಾಯಿದೆ. ಆಮೇಲೆ ಈ ನಿರೂಪಕಿಯಾದ ದಿವ್ಯಾ ಹಲ್ಲೂರು ಬರ್ತಾಯಿದೆ. ಭೂಮಿತಾಯಿ ಬಳಗದ ನಿರ್ಮಲ ಎನ್ ಆರ್ ಅವರು ಒಂದು ಆರ್ ಆರ್ಕೆಸ್ಟ್ರಾ ಬರ್ತಾಯಿದೆ. ಅನೇಕ ಕಲಾ ತಂಡಗಳು ಬರ್ತವೆ. ಈ ಇನ್ನೂರು ಆರು ವರ್ಷಗಳ ಹಿಂದೆ ಏನು ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಭೀಮಾ ಕೋರೆಗಾಂವ್ ಏನು ಸೈನಿಕರಿದ್ದರು, ಒರಿಜಿನಲ್ ಸೈನಿಕರು, ಅದೇ ಥರ ವೇಷಭೂಷಣಗಳ ಸಮೇತ ಸೈನಿಕರ ಮೆರವಣಿಗೆ ಮತ್ತು ಅಶ್ವದಳ ಕುದುರೆಗಳು, ಬುದ್ಧ, ಬಸವ, ಅಂಬೇಡ್ಕರ್, ಬಾಪುಲೆ, ಜ್ಯೋತಿಬಾ ಫುಲೆ, ಸಾವಿತ್ರಿಬಾಯಿ ಫುಲೆ, ರಮಾದೇವಿ, ರಮಾಬಾಯಿ ಅವರ ಭಾವಚಿತ್ರ ಮೆರವಣಿಗೆ, ಒಂಬತ್ತು ಹತ್ತು ಪಲ್ಲೆಗಳು ಸಹ ಆನೇಕಲ್ ತಾಲೂಕು ಫುಲ್ಲು ಟೌನ್ ಮೆರವಣಿಗೆ ಬೀದಿ ಬೀದಿಯಲ್ಲಿ.
ಈ ಕಾರ್ಯಕ್ರಮದ ಉದ್ದೇಶ ಏನು?
ಕಾರ್ಯವನ್ನು ಉದ್ದೇಶ ರಾಜಕೀಯವಾಗಿ ಅಂತೂ ಅಲ್ಲ, ಬೇರೆ ಉದ್ದೇಶ ಇಲ್ಲ. ಇದು ಒಂದು ಸಂಘಟನೆಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಯಾಗಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರು ನಮ್ಮ ನಮ್ಗೆ ಅವರು ಬಾಯಲ್ಲೆಲ್ಲ ನಮ್ಮ ಹೃದಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮನೆ ಮಾತಾಗಿ ದೇವರ ಗುಡಿಯನ್ನು ಮಾಡ್ಕೊಂಡ್ಬಿಟ್ರು ಬಾಬಾ ಸಾಹೇಬ್ ಅಂಬೇಡ್ಕರ್.
ಈ ಕಾರ್ಯಕ್ರಮ ಆ, ಬಹಳ ಯಶಸ್ವಿ ಆಗ್ಲಿ ಅಂತ ಎಲ್ರೂ ಕೋರ್ಕೊಂತೀವಿ. ಆದ್ರೆ ಒಂದು ನನ್ಗನ್ಸೋದು ಏನಂತಂದ್ರೆ, ಆ ಎಲ್ಲೋ ನೀವು ಒಳ್ಳೆಯವರಾಗಿ ಬಾಬಾ ಸಾಹೇಬ್ರನ್ನ ಹೇಳ್ಕೊಂತ ಆ ತೋರ್ಸ್ಕೊಳ್ಳೋ ಅಂತ ಪ್ರತಿ ತೋರ್ಸ್ಕೊಳ್ಳೋ ಅಂಥದ್ದು ಏನಾದ್ರೂ ಇದೆಯಾ ಅಥವಾ ಹೃದಯದಿಂದನೇ ಇದೆಯಾ?
ಬಾಬಾ ಸಾಹೇಬ್ರಿಂದ ಇವತ್ತಿನ ದಿನ ನಾವು ಆ ಬದುಕುವ ನಮ್ಗೆ ಹಕ್ಕು ಕೊಟ್ಟಿದ್ರೆ ಆಧುನಿಕ ಉದ್ದೇಶದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಜಾತಿ ಒಂದು ಧರ್ಮಕ್ಕೆ ಅವರು ಸೀಮಿತವಾಗಿಲ್ಲ, ಎಲ್ಲ ಜಾತಿ ಧರ್ಮಕ್ಕೆ ಅವರು ಸೀಮಿತ. ಒಬ್ಬ ನ್ಯಾಯ ಜ್ಞಾನಿ, ಒಬ್ಬ ಮೇಧಾವಿ. ನಾವು ಅವ್ರನ್ನ ಮರೆತರೆ ನಮ್ಮ ಇತಿಹಾಸ ಮರೆತರೆ ನಮ್ಮ ಇತಿಹಾಸ ಸೃಷ್ಟಲಾರ ಅನ್ನುವಂಥ ಒಂದು ಇದೆ ಗಾದೆ ಇದೆ. ಆತ ನಾವು ಅವ್ರನ್ನ ಮರೆಯೋಕ್ಕಾಗಲ್ಲ ಸಾಹೇಬ್ರನ್ನ.
ಈ ಈ ಸ್ಥಳ ಹೊರತುಪಡಿಸಿ ಬೇರೆ ಸ್ಥಳಗಳಲ್ಲಿ ಯಾವ ಮತ್ತೆ ಮುಂದಿನ ವರ್ಷ ಮುಂದಿನ ದಿನಗಳಲ್ಲಿ ಬೇರೆ ಸ್ಥಳಗಳು ಯಾವುದಾದ್ರು ಆಯ್ಕೆ ಮಾಡ್ಕೊಂಡಿದ್ದೀರಾ? ಯಾವ್ದನ್ನ ಅನುಮತಿಗೆ ಏನೋ ಕೇಳಿದ್ದೀರಾ? ಇನ್ನೂ ಎಷ್ಟು ಪುತ್ಥಳಿ ಇಡಬೇಕಾದ ತಾವು ತಮ್ಮ ಸಂಘಟನೆಯಿಂದ?
ಇಲ್ಲ, ಈ ಅತಿ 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 ಜಲ್ದಿ ಅತಿ ಅತಿ ಶೀಘ್ರದಲ್ಲಿ ಈ ಈ ಕಾರ್ಯಕ್ರಮ ಆದಮೇಲೆ ಏನು ಈಗಾಗಲೇ ಚಂದಾಪುರದಲ್ಲಿ ವೇಮನ ರೆಡ್ಡಿ ಮತ್ತು ಕೆ ಸಿ ರೆಡ್ಡಿಯವರು ಸಹ ಎಲ್ಲ ನಮ್ಮ ಸಹೋದರರು ಇರ್ತದೆ. ಅದೇ ರೀತಿ ಒಳ್ಳೆಯ ಒಂದು ಮುಂದಿನ ದಿನಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಒಂದು ಇಪ್ಪತ್ತಡಿ ಇಡಲು ಸಂಘಟನೆ ಒಂದು ತೀರ್ಮಾನ ಮಾಡ್ತಾರೆ ಚಂದಾಪುರದಲ್ಲಿ.
ಅಲ್ಲ, ನಾನು ನನ್ನ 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 ಅಭಿಪ್ರಾಯ ನಿಮಗೆ ರಿಕ್ವೆಸ್ಟ್ ಏನಂತಂದ್ರೆ, ತಾಲೂಕಲ್ಲಿ ತಾವು ದಯವಿಟ್ಟು ಬಸವಣ್ಣದ್ದು, ವೇಮನದು ಮತ್ತು ಸಾವಿತ್ರಿಬಾಯಿ ಫುಲೆ ಪುತ್ಥಳಿಗಳನ್ನ ಇಡಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ.
ಹ್ಞೂ ಇಲ್ಲ, ನಾವೆಲ್ಲ ಈಗಾಗಲೇ ಸಂಘಟನೆ ತೀರ್ಮಾನ ಮಾಡ್ಕೊಂಡ್ರಿ. ತಾಲ ಹೋಬ್ಳಿಗೆ ಒಂದು ಬುದ್ಧ ವಿಗ್ರಹ, ಮತ್ತು ಇನ್ನು ನೆಕ್ಸ್ಟ್ ಒಂದು ಜಿಗಣಿ ಹೋಬಳಿಗೆ ಬಸವಣ್ಣ ವಿಗ್ರಹ, ನೆಕ್ಸ್ಟ್ ಇನ್ನೊಂದು ಅತ್ತಿಬೆಲೆ ಹೋಬಳಿಯಲ್ಲಿ ಸಾವಿತ್ರಿಬಾಯಿ ಫುಲೆ ವಿಗ್ರಹವನ್ನು ತೀರ್ಮಾನ ಮಾಡ್ಕೊಂಡ್ವಿ.
ಕೊನೆಯದಾಗಿ ಭೀಮಾ ಕೋರೆಗಾಂವ್ ಬಗ್ಗೆ ಏನಾದರೂ ಹೇಳಕ್ ಇಷ್ಟಪಡ್ತೀರಾ?
ಭೀಮಾ ಕೋರೆಗಾಂವ್ ವಿಜಯೋತ್ಸವ ಅಂದರೆ ಈ ಇನ್ನೂರ ಆರು ವರ್ಷಗಳ ಹಿಂದೆ ಈ ಜಾತಿ ವ್ಯವಸ್ಥೆಯನ್ನು, ಮನುವಾದಿ ವ್ಯವಸ್ಥೆಯನ್ನು ಆ ಕಾಲದಲ್ಲಿ ಉಗಿಬೇಕಾದ್ರೆ ಒಂದು ಕತ್ತಲಿ ಮಡಿಕೆ, ನಾವು ನಡ್ಕೊಂಡು ಹೋಗ್ಬೇಕಾದ್ರೆ ಬೆನ್ನಿನ ಗಾಡಿ ಒಂದು ಪರಕೆ, ಆಮೇಲೆ ನಾವು ಒಬ್ಬ ದಲಿತ ಬರ್ತಾನೆ ಮಾಡಿ ಕೇರಿಗಳಲ್ಲಿ ತಮಟೆ ಒಂದು ಜಾಗಟಿ ಹೊಡ್ಕೊಂಡು ಹೋಗ್ಬೇಕಾದ ಸಂದರ್ಭದಲ್ಲಿ ಇದೆಲ್ಲ ಬೇಸತ್ತು.
ಎಷ್ಟು ಜನ ಸತ್ತರು? ನಿಮ್ಮ.
ಆ ಯಾವಾಗ ನಮ್ಮ ಭೀಮಾ ಜನರು ಒಂದಾಗಿ ಐನೂರು ಜನಗಳ ಇಪ್ಪತ್ತೆಂಟು ಪೇಶ್ವೆ ಬಾಜಿನ ಕಾಲದಲ್ಲಿ ಇಪ್ಪತ್ತೆಂಟು ಸಾವಿರ ಜನಗಳನ್ನು ಒಂದು ಯುದ್ಧ ಮಾಡಿ ಸೋಲಿಸಿದ ದಿನವೇ ಅದು ವಿಜಯೋತ್ಸವ, ಭೀಮಾ ಕೋರೆ ವಿಜಯೋತ್ಸವ ತೀರ್ಮಾನ ಮಾಡೋದು. ವಿಜಯೋತ್ಸವ ಅಂಗವಾಗಿ ನಾವು ಒಂದು ಭೀಮಾ ಕೋರೆ ವಿಜಯೋತ್ಸವ ಆನೇಕಲ್ ತಾಲೂಕಲ್ಲಿ ಮಾಡೋಣ ತೀರ್ಮಾನ.
ಇಷ್ಟೆಲ್ಲ ಮಾಹಿತಿ ನೀಡೋದಕ್ಕೆ ನಮ್ಮ ಅಧ್ಯಕ್ಷರಿಗೂ ಮತ್ತು ನಮ್ಮ ತಾಲೂಕಿನ ಖ್ಯಾತ ವಕೀಲರಾದ ಪುರುಷೋತ್ತಮರವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.